ಕನ್ನಡ ನಾಡಿನ ನದಿ ನದ ಪ್ರಪಾತಗಳು ಡಾಕ್ಟರ್ ವಿಶ್ವೇಶ್ವರಯ್ಯನವರ ಬರವ ಕಾಯುತ್ತಿದ್ದೇನೆಯ. ಈ ನಾಡಿನ ಮಣ್ಣು ಅನ್ನವಾಗಲು, ಕಡ್ಡಿ ಕುಂಚವಾಗಲು, ಹತ್ತಿ ವಸ್ತ್ರವಾಗಲು ಕಾದಿಯನಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಪ್ರಭುವೆ. ಈ ಐತಿಹಾಸಿಕ ಮಹಾನಗರದ ಈ ಕುರಾನ್ ಪ್ರವಚನದ 3 ದಿನಗಳ ಪರ್ಯಂತರವಾಗಿ ನಿಮಗೆಲ್ಲರಿಗೂ ಪ್ರವಚನದ ಧಾರೆಯನ್ನ ನೀಡಿರುವ ಶ್ರೀಯುತ ಮೊಹಮ್ಮದ್ ಕುಯ್ಯವರನ್ನ ಮೊದಲು ಮಾಡಿ, ಈ ಕಾರ್ಯಕ್ರಮದ ಸನ್ನಿಧಾನವನ್ನು ವಹಿಸಿರುವ ಗುಂಡಕನಾಳ ಬೃಹನ್ ಮಠದ ಶಟಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಲ್ಲಿ ತಮ್ಮೆಲ್ಲರಲ್ಲಿ ತುಂಬ ಹೃದಯದ ಶರಣು ಶರಣಾರ್ಥಿಗಳು. ನೀಲ್ ಅರ್ಮಸ್ಟ್ರಾಂಗ್ ಏನು ಗಗನ ಯಾತ್ರೆ ಮಾಡಿದ್ನಲ್ಲ, ಅದು ಏನು ದೊಡ್ಡ ಗಿನ್ನಿಸ್ ಅಲ್ಲ. ಮೌಂಟ್ ಎವರೆಸ್ಟ್ ಶಿಖರವನ್ನ ಏರಿದ್ನಲ್ಲ ಥೇನ್ ಸಿಂಗ್, ಅದು ಏನ್ ದೊಡ್ಡ ಮಹಾ ಗಿನ್ನಿಸ್ ಅಲ್ಲ. ಸಚಿನ್ ತೆಂಡೂಲ್ಕರ್ ಮಿಕ್ಕಿ ಶತಕ ಬಾರಿಸಿದ್ನಲ್ಲ, ಅದು ಏನ್ ದೊಡ್ಡ ಗಿನ್ನಿಸ್ ಅಲ್ಲ. ಐತಿಹಾಸಿಕ ತಾಳಿಕೋಟಿ ಮಹಾನಗರದೊಳಗ ಕುರಾನ್ ಪ್ರವಚನ 3 ದಿನಗಳ ಕಾರ್ಯಕ್ರಮ ಏನು ಮಾಡಿ ತೋರಿಸಿದ್ರಲ್ಲ, ಇದು ನಿಜವಾಗ್ಲೂ ಗಿನ್ನಿಸ್ ದಾಖಲೆ ರಿಕಾರ್ಡದಲ್ಲಿ ಸೇರ್ಪಡೆಯಾಗಿದೆ. ನಿಮ್ಮ ಶಿಸ್ತು, ನಿಮ್ಮ ಕಾಯಕ ತತ್ವ, ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಶ್ರದ್ಧೆ, ಇವುಗಳನ್ನೆಲ್ಲವನ್ನು ನೋಡಿ ಕಲಿಬೇಕು. ನೋಡಿ, ಕಾರ್ಯಕ್ರಮ ಮಾಡೋದಂದ್ರೆ ಹೆಂಗಂದ್ರೆ ಅದು ತಾಳಿಕೋಟೆಯವ್ರು ನೋಡಿ ಕಲಿಬೇಕು. ಈ ಮೂರನೇ ದಿನದ ಸಮಾರೋಪ ಸಮಾರಂಭ ಇದೆಯಲ್ಲ, ಒಂದೇ ಒಂದು ತತ್ವವನ್ನು ನೀವೆಲ್ಲ ಅಳವಡಿಸಿಕೊಳ್ಳ್ರಿ. ಪ್ರತಿಯೊಬ್ಬರ ದೇಹದಲ್ಲಿಯೂ ರಕ್ತ ಒಂದೇ ಇರ್ತದ ಬಣ್ಣ, ಆದರೆ ಜಾತಿಗಳು ಬೇರೆ ಬೇರೆ ಆಗಿ ಹೋಗ್ಬಿಟ್ಟು, ಜಾತಿ ಯಾವುದಾದರೂ ಏನು, ಮಾನವೀಯ ಮನುಷ್ಯರ ತತ್ವ ಒಂದೇ ಅನ್ನುವ ತತ್ವ ಯಾರು ಜೀವನದಲ್ಲಿ ಅಳವಡಿಸ್ಕೊಳ್ತಾರೋ ಅದು 3 ದಿನಗಳ ಪರ್ಯಂತರ ಕುರಾನ್ ಕೇಳಿದ ಸಮ ಅಂತ ಹೇಳಿ ನಾನು ಭಾವಿಸ್ತೇನೆ. 21ನೇ ಶತಮಾನ ಅದು ಸಾಮಾಜಿಕ ಶತಮಾನ. 20ನೇ ಶತಮಾನ ಅದು ಸಾಮಾಜಿಕ ಶತಮಾನ. 21ನೇ ಶತಮಾನ ಇದು ಜಾಗತೀಕರಣದ ಶತಮಾನ. ಜಾಗತೀಕರಣದ ಶತಮಾನದಲ್ಲಿ ಸಂಬಂಧ ಮುಖ್ಯ ಆಗಬೇಕಾಗಿರುವ ದಿನಮಾನದಲ್ಲಿ ವ್ಯವಹಾರ ಮುಖ್ಯ ಆಗೋಯ್ತು. ಮಾನವೀಯತೆ ಮುಖ್ಯವಾಗಿರಬೇಕಾಗಿರುವ ದಿನಮಾನದಲ್ಲಿ ಮತೀಯ ಜಾಗ ಕಲ್ಪಿಸಿಕೊಟ್ಬಿಡ್ತು. ಎಲ್ಲಿ ನಾವು ಸಾಮರಸ್ಯ ಕಳ್ಕೊಂಡಿವಿ ಅಂತ ನಮ್ಮನ್ನು ನಾವು ಆತ್ಮಾಲೋಕನ ಮಾಡಿಕೊಳ್ಬೇಕಾಗಿದೆ. ಎಲ್ಲಿ ನಾವು ಪರಸ್ಪರ ಸೌಹಾರ್ದತೆಯನ್ನು ಕಳ್ಕೊಂಡಿವಿ ಅನ್ನೋದು ನಾವೆಲ್ಲ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ನಮ್ಮನ್ನ ಜನ ಮುಸಲ್ಮಾನ್ ಧರ್ಮದವರು ಅಂದ್ರೆ ಶಾಂತಿ, ಪ್ರೀತಿ, ವಾತ್ಸಲ್ಯಕ್ಕೆ ಹೆಸರುವಾಸಿಯಾದವರು. ಜನ ನಿಮ್ಮನ್ನು ಬಳಕೆ ಮಾಡಿಕೊಂಡ್ರೆ ವಿನಃ ಬೆಳಗಿಸ್ಲಿಕ್ಕೆ ಪ್ರಯತ್ನ ಪಡಲಿಲ್ಲ ಈ ಸಮುದಾಯಕ್ಕೆ. ನಿಮ್ಮ ಮುಗ್ಧತೆಯನ್ನ ಬಳಸ್ಕೊಂಡ್ರು ಜನ. ಆದ್ರೆ ಇವ್ರು ಬೆಳಗಬೇಕು ಅಂತ ಕನಸು ಕಾಣೋದು ಯಾವಪ್ಪ ಅಂದ್ರೆ ಅವು ಧಾರ್ಮಿಕ ಕೇಂದ್ರಗಳು ಮಾತ್ರ ನಿಮ್ಮನ್ನು ಮುಂದೆ ತಂದಾವೆ ವಿನಃ ಬಹುಶಃ ಈ ಸಮುದಾಯ, ಈ ರಾಜಕಾರಣ ನಿಮ್ಮನ್ನು ಮುಂದೆ ತಂದಿಲ್ಲ. ನೀವೆಲ್ಲ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣಧನ ತೀರಿಸುವೆನು ಇದರ ಋಣ ಅನ್ನುವ ತತ್ವವನ್ನು ನೀವೆಲ್ಲ ಇಟ್ಕೋಬೇಕು. ನಾನು ಬಹಳ 15-20 ವರ್ಷದಿಂದ ನಮ್ಮ ಹೆಸರೇ ಬರ್ತಾ ಇಲ್ಲ, ಲಾಲ್ ಹುಸೇನ್ ಕಂದಗಲ್ ಅವರನ್ನು ನಾನು 15-20 ವರ್ಷದಿಂದ ತುಂಬಾ ಚೆನ್ನಾಗಿ ಬಲ್ಲೆ. ನಾನು ಇದೇ 15 ವರ್ಷದ ಹಿಂದೆ ಇದೇ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಕುಂಞಿ ಅವರು ಬಂದಿದ್ರು. ಇವರು ಕನಿಷ್ಠ 5 ವರ್ಷಕ್ಕೊಮ್ಮೆ ಆದ್ರೂ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಒಮ್ಮೆ 15 ವರ್ಷಕ್ಕೊಮ್ಮೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೆ. ಲಾಲ್ ಹುಸೇನ್ ಕಂದಗಲ್ ಅವರನ್ನ ನಾನು 15-20 ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಇಡೀ ಮುಸಲ್ಮಾನ ಧರ್ಮದ ಪರವಾಗಿ ಎಲ್ಲಾದರೂ ಶಾಂತಿ ಸಾಮರಸ್ಯದ ಮಾತುಗಳನ್ನು ಯಾರಾದರೂ ಆಡ್ತಿದ್ರೆ ಅದು ಲಾಲ್ ಹುಸೇನ್ ಕಂದಗಲ್ ಅವರು ಯಾವಾಗಲೂ ಆ ಧರ್ಮವನ್ನು ಪ್ರತಿನಿಧಿಸ್ಕೊತ ಬಂದ್ರು. ನಿಜವಾಗ್ಲೂ ನಾವೆಲ್ಲ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ನನ್ನ ಮನಿ ಒಳಗೆ ಯಾರಾದ್ರೂ ಬಂದ್ರ ಯಾರಾದ್ರೂ ಸರಳ ಬಿಟ್ಕೊಡ್ತೀರೇನ್ ನೀವು? ಯಾರೂ ಸರಳ ಬಿಟ್ಕೊಡಂಗಿಲ್ಲ. ನನ್ನ ಮನಿಯೊಳಗೆ ಬಂದು ಯಾರಾದ್ರೂ ಕಾರ್ಬಾರ್ ಮಾಡ್ತಿದ್ರ ನಾವ್ ಯಾರಿಗೂ ಮಾಡಿಕೊಡಂಗಿಲ್ಲ. ನಮ್ಮ ಮನೆಯವ್ರು ನಮ್ಮ ಅಪ್ಪ ಮಾಡಿದ್ರೆ ಮಾತ್ರ ಅದು ಕಾರ್ಬಾರ್ ಅಂತ ಭಾವಿಸ್ಕೋತೀವಿ. ಹಾಗೆ ನಮ್ಮ ಮನಿಯೊಳಗೆ ಹೆಂಗ್ ನಮ್ಮ ಮನಿ ಹಕ್ಕಿರ್ಬೇಕು ಅಂತ ನಾವು ಅನ್ಕೊಂತೀವಿಲ್ಲ, ನಮ್ಮ ದೇಶದೊಳಗೆ ಯಾರಾದ್ರೂ ಬಂದು ಕಾರ್ಬಾರ್ ಮಾಡ್ತಿದ್ರೆ ನಾವಿಲ್ಲಿ ಯಾರಿಗೂ ಇನ್ನೊಬ್ಬನಿಗೆ ಅಧಿಕಾರ ಬಿಟ್ಟು ಕೊಡಬಾರ್ದು. ಇದನ್ನ ಬಹಳ ಚೆನ್ನಾಗಿ ತಲೆಗಿಟ್ಕೋಬೇಕು ನಾವು.
ನಮ್ಮ ದೇಶದ ಜನಗಳನ್ನ, ನಮ್ಮ ದೇಶದ ಸ್ವಾಮಿಗಳನ್ನ, ನಮ್ಮ ದೇಶದ ಸಂತರನ್ನ, ನಮ್ಮ ದೇಶದ ಮಹಾಂತರನ್ನ ಇವ್ರು ಯಾವಾಗಲೂ ನಮ್ಮವರೇ ಅನ್ಬೇಕೇ ವಿನಃ ನಾವು ಇನ್ನೊಬ್ಬರು ಅಂತ ಅನ್ನಬಾರ್ದು. ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೆದ್ರೆ ಇಂಡಿಯಾ ಜೈ ಅನ್ನುವಂಥ ಮನಸ್ಸು ನಮ್ದಾಗ್ಬೇಕು. ಅವಾಗ ಸಾಮರಸ್ಯ ಬೆಳಗ್ಗೆ ಹೋಗ್ತದೆ. ನೀವೆಲ್ಲ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ರ ಹೆಸರು ಕೇಳಿರ್ಬೋದು. ಎಂಥ ಸಂತ, ಮುಖದಲ್ಲಿ ಯೋಗಿಯ ರೂಪ, ನೀಳವಾದ ದಾಡಿ, ಆ ವಯಸ್ಸಾದ ಹಣ್ಣು ಹಣ್ಣು ಭಾವ, ಮಾತನಾಡಿದ್ರೆ ಹೃದಯ ಕರಗಬೇಕು. ಉಸ್ತಾದ್ ಬಿಸ್ಮಿಲ್ಲಾ ಖಾನ್. ಪರ್ವೇಜ್ ಮುಷರಫ್ ಅವರು ಪತ್ರ ಬರೀತಾರೆ, ಏನಂತ? ನನ್ನ ದೇಶಕ್ಕೆ ಬಂದ್ಬಿಡಿ ನೀವು, ನಿಮಗೇನು ಬೇಕೆಲ್ಲ ವ್ಯವಸ್ಥೆ ಕೊಡ್ತೇನೆ, ನಿಮ್ಮ ಶಹನಾಯಿ ಅಲ್ಲಿಯವ್ರು ಏನು ಕೇಳ್ತಾರೆ, ನನ್ನ ದೇಶಕ್ಕೆ ಬರ್ರಿ, ಇಂಥ ಶಹನಾಯಿ ಬೆಳಗ್ಗೆ ಹೋಗ್ತೀರಿ ಅಂದ್ರೆ ಪರ್ವೇಜ್ ಮುಷರಫ್ ಅವರು ಹೇಳ್ತಾರೆ, ಭಾರತ ಅನ್ನೋದು ನನ್ನ ಶ್ರುತಿ ಪೆಟ್ಟಿಗೆ. ಇಲ್ಲಿ ಗಂಗಾ, ಯಮುನಾ, ಸಿಂಧು, ಸರಸ್ವತಿ, ತಾಮ್ರಪರ್ಣಿ, ಗಂಡಕಿ, ಕಾಳಿ, ಗೋಗ್ರಾ, ಬಾಗಮತಿ, ಮೇಘನಾಥ್, ಚಂದ್ರಬ್ರಹ್ಮ ಅನ್ನತಕ್ಕಂಥ ನದಿಗಳು ಹರಿದಾವಲ್ಲ, ಇಲ್ಲಿಯ ನದಿಗಳು ಪಾಕಿಸ್ತಾನದಲ್ಲಿ ಹರಿದ್ರೆ ನಾ ಈಗಲೇ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಬರ್ತೀನಿ ಅಂತಕ್ಕಂಥ ಮಾತನ್ನು ಪತ್ರದಲ್ಲಿ ಬರೆದು ಭಾರತದ ಪ್ರೇಮವನ್ನ ಹೇಳ್ಕೊತಾರಲ್ಲ, ಇದು ನಿಜವಾದ ಭಾರತೀಯತೆ. ಪ್ರತಿಯೊಬ್ಬ ವ್ಯಕ್ತಿಗೂ ನನ್ನ ದೇಶ ಅನ್ನುವ ತತ್ವ ಬರಲಿ, ಪ್ರತಿಯೊಬ್ಬ ವ್ಯಕ್ತಿಗೂ ಇದು ನಮ್ಮ ದೈವ ಅನ್ನುವ ಭಾವ ಬರಲಿ ಅನ್ನೋದು ಅಭಿಪ್ಸೆ ಕುರಾನ್ ಪ್ರವಚನದ 3 ದಿನದ ಸಾರಾಂಶ. ಈ 3 ದಿನದ ಸಾರಾಂಶದಿಂದ ನಾವು ಕಲಿಬೇಕಾಗಿರೋದು ಏನು ಅಂದ್ರೆ, ಪ್ರಾರ್ಥನೆ ಬಹಳ ಮುಖ್ಯ ಆಗಬೇಕು. ಮುಸಲ್ಮಾನ್ ಬಾಂಧವರಲ್ಲಿ ದೇವರು ತಾಳ್ಮೆ ಬಹಳ ಕೊಟ್ಟಿದ್ದಾನೆ. ಆ ತಾಳ್ಮೆ, ಶಾಂತಿ ಅನ್ನೋದು ಇನ್ನೂ ಹೆಚ್ಚಿಗೆ ಬೆಳೀತಾ ಹೋಗಬೇಕು.
ಅರ್ಪಣೆ ಈ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಶಾಸಕರು ಕೂಡ ಎದ್ದು ನಿಂತು ನಮ್ಮ ಪ್ರವಚನಕಾರರಿಗೆ ಬೆಂಬಲಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. 3 ದಿನದಿಂದ ಬಹಳ ಅದ್ದೂರಿಯಾಗಿ ಪ್ರವಚನವನ್ನು ನೆರವೇರಿಸಿ ಕೊಡುತ್ತಿರುವಂತಹ ಪ್ರವಚನಕಾರರಿಗೆ ಇಬ್ರು ಶ್ರೀಗಳಲ್ಲಿಯೂ ಕೂಡ ನಾನು ವಿನಂತಿ ಪೂರ್ವಕವಾದಂತಹ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ತಾವು ಕೂಡ ಬೆಂಬಲಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ರಾಜ್ಯಾಧ್ಯಕ್ಷರಿಗೂ ಕೂಡ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ತಾವು ಕೂಡ ಈ ಭಾವಚಿತ್ರ ಅರ್ಪಣೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಬೇಕಾಗಿ ನಾನು ವ್ಯವಸ್ಥಾಪಕರಿಗೆ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಪುರಸಭೆ ಸದಸ್ಯರು ಶ್ರೀ ಮುದುಕಪ್ಪ ಬಡಿಗೇರ್ ಇವರು ಕೂಡ ತಮ್ಮ ವಾಸುದೇವ್ ಹೆಬಸೂರ್ ಮತ್ತು ಮುದುಕಪ್ಪ ಬಡಿಗೇರ್ ಪುರಸಭೆ ಸದಸ್ಯರು ಇವರು ಕೂಡ 3 ದಿನಗಳವರೆಗೆ ಪ್ರವಚನವನ್ನು ಅತ್ಯುತ್ತಮ ರೀತಿಯಲ್ಲಿ ನೀಡುತ್ತಿರುವಂತಹ ಪ್ರವಚನಕಾರರಿಗೆ ಸನ್ಮಾನವನ್ನು ಮಾಡಿಕೊಡಬೇಕಾಗಿ ಅವರಲ್ಲಿಯೂ ಕೂಡ ಕೇಳ್ಕೊಳ್ತಾ ಇದ್ದೇನೆ. ಬಹಳ.